Bomb blast ಬಗ್ಗೆ ಈಗ ಈಗಾಗಲೇ ನಮ್ಮ ಮಾಜಿ ಸಂಸದರು ಮುನ್ಸ್ವಾಮಿ ಅಣ್ಣವರು ಹೇಳಿದ್ದಾರೆ. ದೇಶದಲ್ಲಿ ಯಾರು ದೇಶಭಕ್ತಿಯಿಂದ ಇರ್ತಾರೆ, ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವ ವರ್ಗದವರಾಗಿರ್ಬೋದು, ಅವರಿಗೆ ಭಾರತದ ದೇಶ ರಕ್ಷಣೆ ಕೊಡೋಕ್ಕೆ ಸಿದ್ಧವಾಗಿದೆ. ಯಾರು ದೇಶ ವಿರೋಧಿ ಕೆಲಸಗಳು ಮಾಡ್ತಾರೋ, ಅದು ಯಾವ್ದಾದ್ರು ಯಾರಾದರೂ ಆಗಲಿ, ಒಂದೇ ಜಾತಿ ಅಂತಲ್ಲ, ಯಾವ ಜಾತಿಯವರಾದ್ರೂ ಅದಕ್ಕೆ ತಕ್ಕ ಸೂಕ್ತ ಕ್ರಮಗಳು ಏನು ಒಂದು ಶಿಕ್ಷೆ ಕೊಡಬೇಕು. ಅದು ಈಗ ತಾನೇ ನಮ್ಮ ಇವರು ಆಲ್ರೆಡಿ ನಮ್ಮ ಹೋಮ್ ಮಿನಿಸ್ಟರ್ ಆದರೂ ಅದು ಕನ್ಸರ್ನ್ಡ್ ಪೊಲೀಸ್ ಆಫೀಸರ್ಸ್ ಹೇಳಿದ್ದಾರೆ.
ನರೇಂದ್ರ ಮೋದಿ ಅವರು, ಅಮಿತ್
ಅದು ಅದ್ರ ತಕ್ಕ ಹಾಗೆ ನಾವು ನಡ್ಕೊಳ್ತೀವಿ ಅಂತ ನಮಗೂ ಒಂದು ನಂಬಿಕೆ ಇದೆ.
ಸರ್, ಇದು ರೆಡ್ ಫೋ ರೆಡ್ ಫೋರ್ಟ್ ಹತ್ರನೇ ಆಗಿರೋಂಥದ್ದು. ಪ್ರಶ್ನೆ ಮಾಡ್ತಾರೆ.
ರೆಡ್ ಫೋರ್ಟ್ ಹತ್ರ ಆಗಿರೋದು ಅಂದರೆ ಅದು ಒಂದು ಮೂವಿಂಗ್ ವೆಹಿಕಲಲ್ಲಿ ಆ ಇದರಲ್ಲಿ ಇಟ್ಟಿದ್ದಾರೆ.
ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ.
ಸೊ ಅದು ಏನು ಅದು ಬೇರೆ ಕಡೆ ಸಾಗಿಸ್ತಾ ಇದ್ರೋ ಇಲ್ಲಾಂದರೆ ಅಲ್ಲಿ ಎಲ್ಲಿ ಟ್ರಾಫಿಕ್ ಇರುತ್ತೋ ಅಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಏನು ಇಂಟೆನ್ಷನ್ ಇದೆಯೋ ಗೊತ್ತಿಲ್ಲ. It was not in Red Fort area. ಅಂದರೆ ರೆಡ್ ಫೋರ್ಟ್ ಏರಿಯಾ ಅಷ್ಟೇ, ಅಲ್ಲೇ ಬ್ಲಾಸ್ಟ್ ಮಾಡಬೇಕಂತಿಲ್ಲ. ಮೂವಿಂಗ್ ವೆಹಿಕಲ್ಲು ಅದರಲ್ಲಿ ಏನು ಟೈಮ್ ಸೆಟ್ ಮಾಡಿದ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ. ಅದು ಅಲ್ಲೇ ಬ್ಲಾಸ್ಟ್ ಆಗ್ಬೋದಾಗಿತ್ತು, ಬೇರೆ ಕಡೆನೂ ಆಗ್ಬೋದಾಗಿತ್ತು. ಸೊ ಅದು ನಮ್ಗೆ ಗೊತ್ತಿಲ್ಲ. ಅದು ಎಲ್ಲ ಏನು ಒಂದು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ. ಅದಾದಮೇಲೆ ಏನೋ ಒಂದು ಮಾಹಿತಿ ಕೊಡ್ಬೋದಾಗಿತ್ತು ನಾವು.
ಈಗ ವಿರೋಧ ಪಕ್ಷದವರು ಸರ್, ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹಿಂಗ್ ಮಾಡಿದ್ದಾರೆ ಅಂತೇಳಿ ಅದನ್ನ ತಿರುಗಿಸ್ತಾ ಇದ್ದಾರೆ.
ವಿರೋಧ ಪಕ್ಷದವರು ಎಲ್ಲರೂ ಅದು ಹೇಳ್ತಾರೆ, ರಾಜಕಾರಣ ಏನು ಮಾಡಿದ್ರು ರಾಜಕಾರಣ ಹಂಗಾಗ್ಬಿಟ್ಟಿದೆ ಇವಾಗ.
ಬಿಡಿ, ಇದಕ್ಕೆ ರಾಜಕಾರಣ ಇದ್ ಮಾಡೋದ್ ಬೇಡ.
ಅದು ಏನು ಅಪೋಸಿಷನ್ ಅವರು ಏನು ಒಂದು ಕೆಲಸ ಆದ್ರೇನು ಇದು ಬೇಕು ಬೇಕಂತ ಎಲೆಕ್ಷನ್ ಇದೆ ಅದಕ್ಕೆ ಮಾಡ್ತಾ ಇದ್ದಾರೆ, ಇದು ಬೇಕು ಬೇಕಂತ ನಮ್ಮ ಆಪೋಸಿಷನ್ ತುಳಿಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಸ್ ಐ ಆರ್ ಇವಾಗ ವಿಚಾರದಲ್ಲಿ ಅದು ಯಾವ ಎಲೆಕ್ಷನ್ಸ್ ಟೈಮಲ್ಲಿ ಎಲ್ಲ ನಡೀತಾ ನಡೀತಾನೆ ಇರುತ್ತೆ. ಅನ್ನೋ ಅದನ್ನೇ ಒಂದು ದೊಡ್ಡ ಸೂತ್ರ ಇಟ್ಕೊಂಡು ಓ ಓ ಅಂತ ಏನು ಗಲಾಟೆಗಳು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಅದೇನು ಬೇಕಾಗಿತ್ತಾ?
ಬಾಂಗ್ಲಾದೇಶದಿಂದ ಎಲ್ಲ ಕರ್ಸ್ಕೊಂಡು ಇಲ್ಲೆಲ್ಲ ಇಕ್ಕೊಂಡು ವೋಟ್ ಲಿಸ್ಟ್ಗಳೆಲ್ಲ ಮಾಡಿ ಇಕ್ಕೊಂಡವ್ರಲ್ಲ, ಅಂತವ್ರು ಹಿಂಗೆಲ್ಲ ಮಾಡ್ತಾ ಇರೋದು.
ಇಂಟೆಲಿಜೆನ್ಸಿ ರಿಪೋರ್ಟ್, ಇಂಟೆಲಿಜೆನ್ಸಿ ಫೇಲ್ ಆಗಿದೆ ಅಂತ ಹೇಳ್ತಾರೆ.
ಇಂಟೆಲಿಜೆನ್ಸಿ ಫೇಲ್ ಏನಕ್ಕಾಗುತ್ತೆ?
ಇಂಟೆಲಿಜೆನ್ಸ್
ಏನು ಹನ್ನೆರಡು ವರ್ಷದಿಂದ ಏನಾದರೂ ಒಂದಾದರೂ ಇಂತಹ ಒಂದು ಘಟನೆ ಆಗಿತ್ತಾ? ಯೋಚನೆ ಮಾಡಿ. ಕಾಂಗ್ರೆಸ್ ಇದ್ದಾಗ ಪ್ರತಿ ವಾರ ಪ್ರತಿ ಹತ್ತು ದಿನಕ್ಕೆ ಒಂದು ಬ್ಲಾಸ್ಟ್ ಆಗ್ತಾನೆ ಇತ್ತು. ಎಲ್ಲೋ ಒಂದು ಕಡೆ ಒಂದು ಇಂತಹ ಒಂದು ಘಟನೆಗಳು ನಡೀತಾ ಇತ್ತು. ಇವಾಗ ಹನ್ನೆರಡು ಮೂ ಹದಿಮೂರು ವರ್ಷದಿಂದ ಏನು ಬಿ ಜೆ ಪಿ ಸರ್ಕಾರ ಬಂದಿದೆ, ಏನು ಎನ್ ಡಿ ಎ ಸರ್ಕಾರ ಅಂತ ಬಂದಿದೆ, ಏನು ಮೋದಿಯವರು ಪ ಪ್ರಧಾನಮಂತ್ರಿಗಳಾಗಿದ್ದಾರೋ, ಇದು ಎಷ್ಟು ಇವಾಗ ನನಗೆ ತಿಳಿದ ಮಟ್ಟಿಗೆ ಭಾಳ ಕಡಿಮೆ ಆಗಿದೆ. ಇದನ್ನ ಎತ್ಕೊಂಡೋಗಿ ಇಂತಹ ಒಂದು ಸೂಚನೆಗಳು ಆಪೋಸಿಷನ್ ಮಾಡಿದ್ರೆ ಇದು ಬಹಳ ಏನು ಹಾಂ ಅದು ಏನು ಒಂದೊಂದು ಟ್ರೈನ್ ಬ್ಲಾಸ್ಟ್ ಎಲ್ಲ ಆಗ್ತಾ ಇತ್ತು.
ಅವ್ರ ಕಾಲದಲ್ಲಿ ನೂರ್ ಜನ ಇನ್ನೂರ್ ಜನ ಸತ್ತೋದ್ರು ಒಂದೊಂದ್ಸಲಿ.
ಅದೇ ಹತ್ತು ಹದಿನೈದು ದಿನಕ್ಕೆ ಒಂದೊಂದು ಬ್ಲಾಸ್ಟ್ ಆಗ್ತಾನೆ ಇತ್ತು. ಇವಾಗ ಯಾವುದೋ ಒಂದು ಆರು ತಿಂಗಳಿಗೋ ವರ್ಷಕ್ಕೆ ಅದು ಯಾವುದು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅದು ನಿಜವಾಗ ಆಪೋಸಿಷನ್, ಅದು ಆಪೋಸಿಷನ್ ಅವರೇ ಮಾಡಿರ್ಬೋದು, ಯಾರಿಗೆ ಗೊತ್ತು? ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ.